ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು kgf ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಒಂದು ರೂಪಾಯಿ ಕೊಡಲ್ಲ, ವಿಶ್ವಾಸ ಇದ್ರೆ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳ್ಬಿಟ್ಟು. ನಾವ್ ಇತ್ತೀಚೆಗೆ ಕಂಡಿದ್ದೇವೆ, ಒಂದು ರಾಜಕೀಯ ಸಭೆಗೆ ನೂರು ಜನನ ಸೇರಿಸ್ಬೇಕು ಅಂದ್ರೆ ಯಾರ್ಯಾರು ಏನು ಪಡಿಪಾಟ್ಲು ಬೀಳ್ತಾ ಇದ್ದಾರೆ ಅಂತ ಗಮನಿಸಿದ್ದೇವೆ. ಬಟ್ ನಮ್ಮಲ್ಲಿ ಆ ಪರಂಪರೆನೂ ಇಲ್ಲ, ಆ ಸಂಪ್ರದಾಯನೂ ಇಲ್ಲ. ನಾವೆಲ್ಲರೂ ಒಂದಕ್ಕೆ ಬೆಲೆ ಕೊಡ್ತೇವೆ. Service, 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 that is the service of Mister Mohan Krishna. ನಿಮ್ಮ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಅವರಿಗೆ ನಾನು ಸ್ವಾಗತವನ್ನು ಕೊಡ್ತೀನಿ ನನ್ನ ಬಂಧುಗಳು. We wish you all the best. ನೂರು ಜನ ನೂರು ಮಾತಾಡ್ಬೋದು ನನ್ನ ಬಂಧುಗಳೇ. ನಾವು ಯಾರನ್ನು ಕೂಡ ವೈಯಕ್ತಿಕವಾಗಿ ಟೀಕೆ ಮಾಡಕ್ ಹೋಗೋದಿಲ್ಲ. ನಮ್ಗೆ ತೊಂದರೆ ಕೊಟ್ಟವರು ಇದ್ದಾರೆ, ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪ್ರತಿ ಕಾರ್ಯಕ್ರಮಕ್ಕೂ ಕೂಡ ತೊಂದರೆ ಕೊಟ್ಟಂತಹ ಜನ ಇದ್ದಾರೆ. ಬಟ್ ನಾವು ಹೇಳ್ತೇವೆ, ಭಗವಂತ ಅವರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು. ನಿಮ್ಮ ಬೆಂಬಲ ಇರೋ ತನಕ ಆ ಮೋಹನ್ ಕೃಷ್ಣನ್ನ ಮತ್ತೊಬ್ಬರನ್ನ ಮಗದೊಬ್ಬರನ್ನ ಯಾರು ಏನು ಮಾಡಕ್ ಆಗೋದಿಲ್ಲ. ಒಂದು ನಂಬಿಕೆ ಇದೆ, ನಮ್ಮ ಮೇಲೆ ನಮಗೆ ನಂಬಿಕೆ ಇದೆ, ನಮ್ಮ ಮೇಲೆ ನಮಗೆ ನಂಬಿಕೆ ಇದೆ. ನಮ್ಮಲ್ಲಿ ಅನೇಕ ಜನ ಮುಖಂಡರಿದ್ದಾರೆ. ನನ್ನ ಬೂತನ್ನ ನಾನು ನಿರ್ವಹಣೆ ಮಾಡಬಲ್ಲೆ ಅನ್ನುವಂತಹ ಸಾಮರ್ಥ್ಯ ನನಗಿದ್ದಾಗ ಇಡೀ ತಾಲೂಕಲ್ಲ ಯಾರಿಗೆ ಬೇಕಾದ್ರೂ ನಾವು ಚಾಲೆಂಜ್ ಮಾಡ್ತೀವಿ ಬಂಧುಗಳೇ. ಆ ಆತ್ಮವಿಶ್ವಾಸ ನಮ್ಮಲ್ಲಿದೆ. ಆತ್ಮವಿಶ್ವಾಸ ಬರೋದಕ್ಕೆ ಕಾರಣ ನಮ್ಮೆಲ್ಲರ ಪ್ರೇರಕ ಶಕ್ತಿ ನಮ್ಮ ಮೋಹನ್ ಕೃಷ್ಣ. ನಿಮ್ಮಲ್ಲಿ ನಮ್ಗೆ ನಂಬಿಕೆ ಇದೆ, ಯಾವತ್ತೋ ಒಂದು ದಿವಸ ಭಗವಂತ ನಮಗೂನು ಒಳ್ಳೇದನ್ನ ಮಾಡ್ತಾನೆ ಅನ್ನುವಂಥ ಒಂದು ವಿಶ್ವಾಸ ಮೂಡಿಸ್ಕೊಂಡು ಬರ್ತಾ ಇದ್ದಾರೆ. ಒಂದು ಮಾತು ಹೇಳ್ತಾ ಇದ್ರು, ಎಂ ಎಲ್ ಎ ಟಿಕೆಟ್ ಸಿಕ್ಕಿಲ್ಲ, ಮೋಹನ್ ಕೃಷ್ಣ ಓಡಿ ಹೋಗ್ತಾರೆ ಅಂತ. ಓಡಿ ಹೋಗುವಂತಹ ಜಾಯಮಾನ ಆ ಮೋಹನ್ ಕೃಷ್ಣದಲ್ಲ ನನ್ನ ಬಂಧುಗಳೇ ಅಂದಿದ್ರು. ಜಸ್ಟ್ ಸೋತ್ ಟಿಕೆಟ್ ಸಿಕ್ಕಿಲ್ಲ, ಮೂರೇ ದಿವಸಕ್ಕೆ ಮತ್ತೆ ಕಾನ್ಸ್ಟಿಟ್ಯೂನ್ಸಿಗೆ ವಾಪಸ್ ಕಾಲಿಟ್ರು. ಒಂದೇ ಮಾತು ಹೇಳಿದ್ರು, ರವಿ ಸರ್ ನಾವು ಮತ್ತೆ ಸರ್ವಿಸ್ ಸ್ಟಾರ್ಟ್ ಮಾಡ್ಬೇಕು. ನಾನು ಹೇಳಿದೆ, ಏನ್ ನಿಮ್ಗೇನು ಹುಚ್ಚಿಡ್ದಿದ್ಯಾ, ದಯವಿಟ್ಟು ಒಂದ್ ಸ್ವಲ್ಪ ರೆಸ್ಟ್ ತಗೊಳ್ಳಿ, ನಾವು ನೊಂದಿದ್ದೇವೆ. ಹೇಳ್ಬಾರ್ದು ನನ್ನ ಬಂಧುಗಳೇ. ಟಿಕೆಟ್ ಅನೌನ್ಸ್ ಆದ ದಿವಸ ರಾತ್ರಿ ಹತ್ತು ಗಂಟೆ ಮೂವತ್ತಾರು ನಿಮಿಷಕ್ಕೆ ನೂರಾರು ಕಾಲ್ಸ್ ಬಂತು. ಎಷ್ಟು ಜನ ನಿದ್ದೆ ಮಾಡಿದ್ರೋ ಮಾಡಿಲ್ಲೋ ನಮಗ್ ಗೊತ್ತಿಲ್ಲ, ನಾವಂತೂ ನಿದ್ದೆ ಮಾಡಿಲ್ಲ. ಅವತ್ತು ನಮ್ಮ ಹೊಟ್ಟೆಯಲ್ಲಿ ಬಿದ್ದಂತಹ ಬೆಂಕಿ ನಮ್ಗೆ ಇನ್ನೂ ಹಾರಿಲ್ಲ. ಬಟ್ ನಿಮ್ಮೆಲ್ಲ ನೋಡಿದಾಗ ನಮ್ಗೆ ಅನ್ಸುತ್ತೆ ಆ ಹೊಟ್ಟೆಯ ಬೆಂಕಿ ಇವತ್ತಿನ ನಮ್ಗೆ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು.
ಜನತೆ ಶಕ್ತಿ ಏನಿದೆ ಅಂತ ಗೊತ್ತಾಗ್ತಾ ಇದೆ. ಯಾಕೆಂತ ಹೇಳ್ತಾರೆ ಗೊತ್ತಾ, ನೀವು ಬರುವಂತಹ ಅವಶ್ಯಕತೆ ಇರಲಿಲ್ಲ. ಯಾಕಂತ ಹೇಳಿದ್ರೆ ಏನು ನಮ್ಮ ಮೋಹನ್ ಕೃಷ್ಣ ಮೇಲೆ ಇರುವಂತಹ ಒಂದು ಅಭಿಮಾನ, ಪ್ರೀತಿ, ವಿಶ್ವಾಸ ಇಟ್ಕೊಂಡು ಇವತ್ತಿಲ್ಲಿ ಬಂದಿದ್ದಾರೆ. ಅದಕ್ಕೋಸ್ಕರ ಎಲ್ಲರಿಗೂ ಕೂಡ ಇಲ್ಲಿರುವಂತಹ ಎಲ್ಲ ನಮ್ಮ ನಾಯಕರುಗಳು, ಮುಖಂಡರಿಗೂ ಕೂಡ ನಮ್ಮ ಮೋಹನ್ ಕೃಷ್ಣ ಅಣ್ಣವರ ಪರವಾಗಿ ಸ್ವಾಗತವನ್ನು ಕೋರ್ತಿದ್ದೇನೆ. ದಯವಿಟ್ಟು ಚಪ್ಪಾಳೆ ಮೂಲಕ ಸ್ವಾಗತ ಕೊಡಬೇಕಾಗಿ ವಿನಂತಿ.
ಹಾಗೆ ಇಲ್ಲಿ ಇವತ್ತಿನ ದಿವಸ ಏನು ಕಾರ್ಯಕ್ರಮ ನಡೀತಾ ಇದೆ, ಇದು ಏನು ನಮ್ಮ ಮುಖಂಡರು ನಡೀತಾ ಒಂದು ಕಾರ್ಯಕ್ರಮ ಇದು. ಅದಕ್ಕೋಸ್ಕರ ನಮ್ಮ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಈ ಮಣ್ಣಿನ ಮಗ, ಚಿನ್ನದ ನಾಡಿನ ಚಿನ್ನದ ಮಗ ಆಗಿರುವಂತಹ ಮೋಹನ್ ಕೃಷ್ಣಣ್ಣನವರಿಗೆ ಸ್ವಾಗತ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಏನು ಭರತ್ ಮತ್ತು ಶ್ರೀನಿವಾಸ್ ಅವರಿಂದ.
ನಾವ್ ಇಂಥ ಕಡೆ ಮಾಡೋಣ ಸರ್, ಈ ತರ ಈ ತರ ಮಾಡೋಣ ಅಂತ ನ- ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಸರ್, ಎಲ್ಲರೂ ಅಭಿಪ್ರಾಯ ತಗೋಬೇಕು, ನಾನು ಒಬ್ನೇ ಅಲ್ಲ, ನಮ್ಮ ಅಭಿಮಾನ ದೇವರುಗಳಿದ್ದಾರೆ, ಅವ್ರ ಜೊತೆ ಎಲ್ಲ ಹತ್ರನೂ ನಾನು ಅಭಿಪ್ರಾಯ ತಗೊಂಡು ಎಲ್ಲಾರು ಏನ್ ಹೇಳ್ತಾರೋ, ಜನ ಕೆ ಜಿ ಎಫ್ ಜನ ಏನ್ ಹೇಳ್ತಾರೋ ಅದೇ ನಾನಿರ್ತೀನಿ, ನಾನು ಒಬ್ಬನು ಏನು ಡಿಶ್ ಹೇಳಿದ್ದಾರೆ. ಅದರಿಂದ.
ಮೊದಲಿಗೆ ಮೈಕನ್ನ ಹಿಡ್ಕೊಂಡ ತಕ್ಷಣ ನಮ್ಮ ರವಿರೆಡ್ಡಿ ಸಾರು ಇಡೀ ದೇಶದಲ್ಲಿ ಸ್ವತಂತ್ರ ಬಂದ ಇಷ್ಟು ವರ್ಷಗಳಾದರೂ ರಾಮ ಮಂದಿರವನ್ನ ನಿರ್ಮಾಣ ಮಾಡಲಿಕ್ಕೆ ಯಾರೂ ಸಾಧ್ಯ ಆಗಲಿಲ್ಲ. ಇಂಥ ರಾಮ ಮಂದಿರವನ್ನ ಸನ್ಮಾನ್ಯ ನಮ್ಮ ಪ್ರಧಾನಿಗಳು ಮಾಡಿದ್ದಾರೆ. ಅವರಿಗೆ ನರೇಂದ್ರ ಮೋದಿಜಿ ಅವರಿಗೆ ಇವತ್ತು ಅವರು ಈ ಸಭೆಯಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಮಾತನ್ನ ಪ್ರಾರಂಭಿಸಿರ್ತಾರೆ. ನಾನು ಬಂದಿರೋ ಉದ್ದೇಶನ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೇನೆ. ಇದು ಲೋಕಸಭಾ ಕ್ಷೇತ್ರದ ಚುನಾವಣೆ. ಈ ಲೋಕಸಭಾ ಕ್ಷೇತ್ರದ ಚುನಾವಣೆ ಸುಮಾರು ಎಂಟು ಶಾಸಕ ಕ್ಷೇತ್ರಗಳು ಬರ್ತದೆ. ಇದಕ್ಕೆ ನಾನು ಮಲ್ಲೇಶ್ ಬಾಬು ಅವ್ರ ಪರವಾಗಿ ಬಂದಿದ್ದೀನಿ. ಮೋಹನ್ ಕೃಷ್ಣಣ್ಣ ಅವರಿಗೆ ಮಲ್ಲೇಶ್ ಬಾಬು ಅವರನ್ನು ಫೋನಲ್ಲಿ ಹಲವಾರು ಸಾರಿ ಸಂಪರ್ಕ ಮಾಡಿದ್ದಾರೆ, ಅವ್ರ ಸಹಾಯವನ್ನ ಕೇಳಿದ್ದಾರೆ. ಈ ಜನಸ್ತೋಮದಲ್ಲಿ ನಾನು ಮೋಹನ್ ಕೃಷ್ಣ ಅವರಲ್ಲಿ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಂತೇನೆ. ಮೋಹನ್ ಕೃಷ್ಣ ಅವರೇ, ಈ ಜನಸ್ತೋಮ ಹಿಂದೆ ನಿಮ್ಮ ಹಿಂದಕ್ಕೆ ನಾವು ಸಹಕಾರ ಇರ್ತೇವೆ, ನಾವು ನಿಮ್ಮ ಹಿಂದೆ ನಿಮ್ಮ ಬೆನ್ನೆಲುಬಾಗಿರ್ತೇವೆ. ಈ ಬಾರಿ ಜೆ ಡಿ ಎಸ್ ಮತ್ತೆ ಬಿಜೆಪಿ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರಿಗೆ ನೀವು ಮತ್ತು ನಿಮ್ಮ ಕಾರ್ಯಕರ್ತರು ಆತ್ಮೀಯವಾಗಿ ಸಹಕಾರ ಮಾಡ್ಬೇಕಂತೇಳಿ ಈ ಸಭೆಯಲ್ಲಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಸನ್ಮಾನ್ಯ ಮೋಹನ್ ಕೃಷ್ಣ ಅವ್ರಿಗೂ ಮತ್ತು ಅವರ ಅಭಿಮಾನಿಗಳಿಗೂ ಅವರ ಮತದಾರಿಗೂ ಒಂದು ಸ್ಥಾನ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಯಾರು ನಿಸ್ವಾರ್ಥ ಸೇವೆ ಮಾಡ್ತಾರೋ ಅವರೇ ನಿಜವಾದ ಜನನಾಯಕ. ಇವತ್ತೇನೊಬ್ಬ ಜನನಾಯಕ ನಾನು ನೋಡಿದ್ದೀನಿ, ಆ ಜನನಾಯಕ ನನ್ನ ಒಡನಾಡಿ ನಮ್ಮ ಅಣ್ಣ ಮೋಹನ್ ಕೃಷ್ಣ ಅಂತ ಹೇಳ್ಕೊಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಯಾಕಂದ್ರೆ ಅವರು ಹುಟ್ಟೂರಾದ ಈ ಮಹದೇವಪುರದಲ್ಲಿ ಲಾಸ್ಟ್ ಟೈಮ್ ಅವ್ರು ಬಂದಾಗಿಂದ ಫೈವ್ ಇಯರ್ಸ್ ಇಂದ ನಾನು ಅವ್ರ ಜೊತೆ ಒಡನಾಟ ಇಟ್ಕೊಂಡಿದ್ದೀನಿ.
ಈ ಸರ್ವಿಸ್ ಮೋಟಿವ್ ಅಂತೇಳಿ ಬಂದಾಗ ಎಲ್ಲರೂ ಅನ್ಕೊಂಡ್ರು ಎಲ್ಲ ಏನೋ ಎಲೆಕ್ಷನ್ ಗಿಮಿಕ್ಕು, ಎಲೆಕ್ಷನ್ಗೋಸ್ಕರ ಇವರು ಒಬ್ಬ ಆಸ್ಪಿರೆಂಟ್ ಬರ್ತಾ ಇದಾರೆ, ಎಲೆಕ್ಷನ್ ಮಾಡ್ತಾರೆ ಹೋಗ್ತಾರೆ, ಮಾಡ್ತಾರೆ ಹೋಗ್ತಾರೆ. ಇಷ್ಟು ದಿನ ನೀವು ನೋಡಿದ್ದು ಅದನ್ನೇ ಅಲ್ವಾ? ಎಲೆಕ್ಷನ್ ಟೈಮ್ ಬರ್ತಾ ಇದ್ರು, ಬೂಸ್ಟಿಂಗ್ ಮಾಡ್ತಾ ಇದ್ರು, ಏನೋ ಒಂದಷ್ಟು ಸೇವೆ ಮಾಡ್ತಾ ಇದ್ರು, ಹೋಗ್ತಾ ಇದ್ರು. ಆದ್ರೆ ನೀವು ತಿಳ್ಕೊಬೇಕಾಗಿರೋದು ಇಲ್ಲಿ ಒಂದೇ, ಅವರು ನಿಷ್ಠಾವಂತ ಬಿಜೆಪಿ ಪಕ್ಷದ ಕಾರ್ಯಕರ್ತ, ಅವತ್ತು ಅಷ್ಟೇ ಇವತ್ತು ಅಷ್ಟೇ ಅಲ್ವಾ? ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಲಾಸ್ಟ್ ಟೈಮು ಅವ್ರಿಗೆ ಟಿಕೆಟ್ ಕೊಡ್ದಿರ ಇದ್ದಾಗ ಯಾರು ಏನ್ ಹೇಳಿದ್ರು ನಾನು ನೇರವಾಗಿ ಹೇಳ್ದೆ, ಅವ್ರಿಗೆ ಮಾತು ನಾನು ಹೇಳ್ಬೇಕು ಏನೋ ಗೊತ್ತಿಲ್ಲ, ಬಟ್ ಅವ್ರ ವಿತೌಟ್ ಪರ್ಮಿಷನ್ ನಾನು ಹೇಳ್ತಾ ಇದ್ದೀನಿ, ಅಣ್ಣ ನೀವು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿ, ನೀವು ಪಕ್ಷದ ನಾಯಕರ ಮನಸ್ಸು ಗೆದ್ದಿಲ್ದಿರ ಇದ್ರು ವೋಟ್ ಮಾಡ್ತಕ್ಕಂಥ ಜನರ ಮನಸ್ಸನ್ನ ನೀವು ಗೆದ್ದಿದ್ದೀರಿ, ಆ ಜನ ನಿಮ್ ಕೈ ಯಾವತ್ತಿಗೂ ಬಿಡೋದಿಲ್ಲ. ನಿಮ್ ಕಾರ್ಯಕ್ರಮಗಳು ಇದೇ ರೀತಿ ಮುಂದುವರ್ಸ್ಕೊಂಡು ನೀವು ವೋಟ್ ನೀವು ಕಂಟೆಸ್ಟ್ ಮಾಡಿ. ಯಾಕಂದ್ರೆ ನೀವು ಕಂಟೆಸ್ಟ್ ಮಾಡಿಲ್ಲ ಅಂದ್ರೆ ಬೇರೆ ಮೆಸೇಜ್ ಆಗತ್ತೆ, ಓ ಇವ್ರು ಸುಮ್ನೆ ಬಂದ್ರು ಏನಕ್ಕೋ ಹೊರಟ್ಬಿಟ್ರು ಅಂತಾರೆ. ಆಗ ಅವ್ರು ಒಂದೇ ಮಾತು ಹೇಳಿದ್ರು, ಅಣ್ಣ ನಾನು ಬಿಜೆಪಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಪಕ್ಷಕ್ಕೆ ದ್ರೋಹ ಮಾಡೋದು ಒಂದೇ, ನಮ್ಮ ತಂದೆ ತಾಯಿಗೆ ದ್ರೋಹ ಮಾಡೋದು ಒಂದೇ ಅಂತ ಹೇಳ್ದ ಏಕೈಕ ವ್ಯಕ್ತಿ ಮೋಹನ್ ಕೃಷ್ಣ ಅವರು. ಎಲೆಕ್ಷನ್ ಆಗೋಯ್ತು, ಎಲೆಕ್ಷನ್ ಕಂಟೆಸ್ಟ್ ಮಾಡಿಲ್ಲ, ಅವ್ರು ತಟಸ್ಥವಾಗಿದ್ರು. ಇಲ್ಲಿ ಏನೋ ಒಂದು ಯಾರೋ ಒಬ್ರು ಎಲೆಕ್ಷನ್ ಅಂದ್ಮೇಲೆ ಯಾರೋ ಒಬ್ರು ಗೆಲ್ಲೇಬೇಕು, ಇನ್ನೊಬ್ರು ಸೋಲೇಬೇಕು. ಆದ್ರೆ ಅವ್ರ ಸೇವೆನ ಎಲ್ಲಾದ್ರೂ ನಿಲ್ಸಿದಾರಾ? ಇಲ್ಲ. ಅವರು ನಿಸ್ವಾರ್ಥ ಸೇವೆನ ಟಿಲ್ ಟುಡೇ ಕಂಟಿನ್ಯೂ ಮಾಡ್ತಾ ಇದಾರೆ. ಇವತ್ತು ನಿಮ್ಮನ್ನೆಲ್ಲ ಕರೆದಿರೋ ಉದ್ದೇಶ, ನಾನು ಯಾರಿಗೋ ಬೇರೆಯವ್ರಿಗೆ ಬೆಂಬಲ ಕೊಡ್ಬೇಕು, ನಿಮ್ಮನ್ನ ಮುಂದೆ ಇಟ್ಟು ನಾನೇನೋ ಮಾಡ್ಬೇಕು ಅಂತ ಹೇಳಿ ಅವ್ರಿಗೆ ಸಭೆಯನ್ನು ಕರೆದಿಲ್ಲ. ನಿಮ್ಮ ಆತ್ಮ ಸಾಕ್ಷಿ, ನಿಮ್ಮ ನನ್ನ ಬೆಂಬಲಿಗರ ಅಭಿಪ್ರಾಯಗಳೇನಿದೆ ಅಂತೇಳಿ ಅಭಿಪ್ರಾಯಗಳನ್ನ ಕೇಳೋದಕ್ಕೋಸ್ಕರ ಯಾರಾದ್ರೂ ಇವತ್ತೊಬ್ರು ಕಾರ್ಯ ಮುಖಂಡರು ಮೀಟಿಂಗ್ ಕರೆದಿದ್ದಾರೆ, ಅದು ಮತ್ತೆ ಮೋಹನ್ ಕೃಷ್ಣ ಅವರೇ. ಈಗ ಎಲ್ಲೋ ಯಾರೋ ಒಂದು ವೇದಿಕೆ ಮೇಲೆ ಹೋಗ್ತಾರೆ, ಡೆಲ್ಲಿಯಲ್ಲಿ ಹೋಗ್ತಾರೆ, ಅವ್ರು ಜಾಯಿನ್ ಆಗ್ತಾರೆ, ಮತ್ತೆ ಅವರಿಂದ ಎಲ್ಲ ಕಾರ್ಯಕರ್ತರು ಬರ್ತಾರೆ. ಆದ್ರೆ ಮೋಹನ್ ಕೃಷ್ಣ ಅವರು ಪ್ರತಿ ಒಂದು ಹೆಜ್ಜೆ ಇಡ್ಬೇಕಂದ್ರು ನಿಮ್ಮ ಅಭಿಪ್ರಾಯ ತಿಳ್ಕೊಂಡೆ ನಿಮ್ಮ ಅಭಿಪ್ರಾಯಕ್ಕೆ ಅವರು ತಮ್ಮ ಸಹಮತವನ್ನ ಕೊಡ್ತಾರೆ. ಆದ್ರಿಂದ ನಮ್ಮ kgf ವಿಧಾನಸಭೆ ಕ್ಷೇತ್ರದ ಬಂಧುಗಳು, ದಯವಿಟ್ಟು ನಿಮ್ ಮೋಹನ್ ಕೃಷ್ಣ ಅವರು ಯಾವುದೇ ಕಾರಣಕ್ಕೂ ತಪ್ಪೆಜ್ಜೆ ಇಡೋದಿಲ್ಲ. ಅವ್ರು ಏನೇ ಡಿಸಿಷನ್ ತಗೊಂಡ್ರು ನಿಮ್ಮೆಲ್ಲರ ಪರವಾಗಿ ಇರುತ್ತೆ. ಅದೇ ರೀತಿ ಯಾರು ಒಳ್ಳೇದು ಮಾಡ್ತಾರೋ ಮುಂದಿನ ದಿನದಲ್ಲಿ ಭಗವಂತ ಅವ್ರು ಒಳ್ಳೇದ್ ಮಾಡೇ ಮಾಡ್ತಾನೆ. ಈ kgf ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಯುವ ನಾಯಕರಿದ್ದಾರೆ, ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇರುತ್ತೆ ಅಂತ ಹೇಳ್ತಾ ಈ ಒಂದು ವೇದಿಕೆ ಕರೆದು ನಾನೊಂದೆರಡು ಮಾತು ಮಾತಾಡೋ ಅವಕಾಶ ಮಾಡಿಕೊಡ್ತಾ ತಮ್ಮೆಲ್ಲ.